ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Trade King nanu kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮ ಗ್ರೂಪಲ್ಲಿ ಒಬ್ಬರು sir in the money, at the money, out of the money ಬಗ್ಗೆ ಒಂದು ಸಿಂಪಲಾಗಿ ಒಂದು ವೀಡಿಯೋ ಮಾಡಿಕೊಡಿ ಅಂತ ಕೇಳಿದರು. ಸೊ ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ನಾನು ಸಿಂಪಲ್ಲಾಗಿ ಹೇಳಿದ್ದೀನಿ ವಿತ್ ಎಕ್ಸಾಂಪಲ್ಗಳನ್ನ ಕೊಟ್ಟು. ಸೊ ನಿಮ್ಗೆ ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ. ಸೊ ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮನ್ನು ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. This video only for purely educational informational purpose ಆಗಿರುತ್ತೆ. ಇದ್ಯಾವುದು ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಇಲ್ಲ. ಸೊ ನಿಮ್ಗೆ ಯಾರಿಗಾದರೂ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕು ಅಂದರೆ ಲಿಂಕ್ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ. ಇವತ್ತಿನ concept A T M, I T M, O T M ಹಂಗಂದರೆ ಏನು? A T M, O T M, I T ಎಮ್ಮಲ್ಲಿ ನಾವು ಯಾವ ರೀತಿ ಟ್ರೇಡ್ನ ಪ್ಲ್ಯಾನ್ ಮಾಡಬೇಕು ನೋಡಿ. ಸಿಂಪಲ್ಲಾಗಿ ನಿಮಗೆ ನಾನು ಇದನ್ನು ಹೇಳ್ಕೊಡ್ತಿದ್ದೀನಿ. O T M, A T M, I T M ಇಲ್ಲಿ ಏನಿಲ್ಲಿ ಸ್ಟ್ರೈಕ್ ಪ್ರೈಸ್ ಇಲ್ಲಿ ಕಾಣಿಸ್ತಿದೆ, ಇಲ್ಲಿ ನಾನು ಏನು ಮೆನ್ಷನ್ ಮಾಡಿದ್ದೀನಿ, ಅಟ್ the ಮನಿ ಅಂದರೆ ಇಪ್ಪತ್ತೆರಡು ಸಾವಿರದ ನಾನ್ನೂರು, ಅದರೊಳಗೆ ಬರೋದೆಲ್ಲ ಇನ್ the ಮನಿ. ಮತ್ತು ಅದು ಕಾಲ್ ಸೈಡ್ ಬಂದಾಗ ಮತ್ತು ಪುಟ್ ಸೈಡ್ ಬಂದಾಗ ಎರಡೂ ಥರನೂ ಇರುತ್ತೆ. ಸೊ ಆ ಎರಡು ಥರನೂ ಎಕ್ಸ್ಪ್ಲನೇಷನ್ನ ನಾನು ಇನ್ ಡೀಟೇಲಾಗಿ ನಿಮಗೆ ಕಂಪ್ಲೀಟಾಗಿ ವಿತ್ ಎಕ್ಸಾಂಪಲ್ನ ತೋರಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಈ ಸ್ಕ್ರೀನಲ್ಲಿ ನಿಮ್ಗೇನು ಕಾಣ್ತಿದೆ, ಈ ಕಾಲ್ ಸೈಡ್ ನೋಡಿ. ಕಾಲ್ ಸೈಡ್ ಬಂದಾಗ ATM ಅದು, OTM ಐದು, ITM ಅದು ಅಂತ ಹಾಕಿದ್ದೀನಿ. ಪುಟ್ ಸೈಡ್ ಬಂದಾಗ ATM ಅದು, OTM ಯಾವುದು, ITM ಯಾವುದು ಅಂತ ಪುಟ್ ಸೈಡಲ್ಲೂ ಹಾಕಿದ್ದೀನಿ. ಸೊ ನನಗೆ ತುಂಬ ಜನ ಕೇಳಿದ್ರು, ಸರ್ ನೀವು ಸ್ಟ್ರೈಕ್ ಪ್ರೈಸ್ ಸೆಲೆಕ್ಟ್ ಮಾಡಿ ಮಾಡ್ತೀರಲ್ಲ, ಯಾವ ಬೇಸಿಸ್ ಮೇಲೆ ಮಾಡ್ತೀರಿ ಅಂತ. ನೋಡಿ, ಇದಕ್ಕೆ ತುಂಬ ಕಾನ್ಸೆಪ್ಟ್ ಇದೆ, intrinsic value, time value, premium value ಅಂತ. ಸೊ ಈ ಮೂರು ಕಾನ್ಸೆಪ್ಟನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿಕೊಡ್ತೀನಿ. ಇವಾಗ ಜಸ್ಟು ಸಿಂಪಲ್ಲಾಗಿ ಸಿಂಪ್ಲೆಸ್ಟಾಗಿ ನಿಮಗೆ ನಾನು ಇದ್ರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೊಡೋಣ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ಯಾವತ್ತೂ ನಾವು A T M, I T M, O T M ಯಾವಾಗ ಯೂಸ್ ಮಾಡಬೇಕು ಅಂದರೆ, ನಮ್ಮ ಹತ್ರ ದುಡ್ಡಿಲ್ಲ, ಇಲ್ಲಿ ಕಡಿಮೆ ದುಡ್ಡಲ್ಲಿ ಸಿಗ್ತಿದೆ, ನಾನು ತೊಗೊಬಿಡೋಣ ಟ್ರೇಡ, ನಾನು ಮುಗಿಸ್ಕೊಬಿಡೋಣ, ಸೊ ಇವೆಲ್ಲ ಮಾಡೋಕ್ಕೆ ಹೋಗಲೇಬೇಡಿ, ಓಕೆನಾ? ಈ ಸ್ಕ್ರೀನ್ ಮೇಲೆ ಏನು ಕಾಣ್ತಿದೆ, nifty ಫಿಫ್ಟಿಯ ಆಪ್ಷನಲ್ ಚೈನು. ಈ ಆಪ್ಷನಲ್ ಚೈನ್ ಏನಕ್ಕೆ ನಿಮಗೆ ನಾನು ತೋರಿಸ್ತಿದ್ದೀನಿ ಅಂದರೆ, ಸೊ ಇದನ್ನು ನಾನು ನಿಮ್ಗೆ ತೋರಿಸಿದಾಗ ಕಂಪ್ಲೀಟಾಗಿ ನಿಮಗೆ ಒಂದು ಐಡಿಯಾ ಬರುತ್ತೆ. ಆ ಐಡಿಯಾದ ಮುಖಾಂತರ ನೀವು ಆರಾಮಾಗಿ ಇನ್ the ಮನಿ ಯಾವುದು, ಅಟ್ the ಮನಿ ಯಾವುದು, ಔಟ್ ಆಫ್ the ಮನಿ ಯಾವುದು ಅನ್ನೋದು ಆಲ್ರೆಡಿ ನಾನೀಗ ಒಂದು ಒಂದು ಸ್ಕ್ರೀನ್ ಮಾಡಿ ತೋರಿಸಿ, ಈಗ ನೆಕ್ಸ್ಟು ನಾನು ಫರ್ದರ್ ನಿಮಗೆ ವಿತ್ ಎಕ್ಸಾಂಪಲ್ನ ನಿಮಗೆ ನಾನು ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ. ನೋಡಿ, ಇವಾಗ ನಾನು ನಿಮಗೆ ಕಂಪ್ಲೀಟಾಗಿ ಕ್ಲಿಯರ್ ಕಟ್ಟಾಗಿ ತೋರಿಸ್ಕೊಡ್ತೀನಿ. ನೋಡಿ, ಇದೇನೈತೆ ಇಲ್ಲಿ ನಿಮ್ಗೆ ಕಾಣಿಸ್ತೈತಾ ಲಾಂಗ್ ಬಿಲ್ಡಪ್ ಪೊಸಿಷನ್. ಈ ಲಾಂಗ್ ಬಿಲ್ಡಪ್ ಪೊಸಿಷನ್ ಇದೇನೈತೆ, ಇದನ್ನು ನಾವು ಅಡ್ತಿ ಮನಿ ಅಂತ ಕರಿತೀವಿ. ನೋಡಿ, ಲಾಂಗ್ ಬಿಲ್ಡಪ್ ಪೊಸಿಷನ್ ಇದು ಅಡ್ತಿ ಮನಿ. ಇಲ್ಲಿ ಮೇಲ್ ಬಂದರೆ ಕಾಲ್ ಎಲ್ ಟಿ ಪಿ, ಇಲ್ಲಿ ಪುಟ್ ಎಲ್ ಟಿ ಪಿ ಅಂತ ಐತೆ. ನೋಡಿ, ಇದು ಈ ಸೈಡು ಇದೇನೈತೆ, ಇದು ಕಾಲ್ ಎಲ್ ಟಿ ಪಿ ಅಂತ. ಇಲ್ಲಿ ನೋಡಿ, ಈ ಕಾಲ್ ಇದು ಇದೇನೈತೆ ಈ ಸೈಡು, ಇದೆಲ್ಲ ಕಂಪ್ಲೀಟಾಗಿ ಕಾಲ್ ಎಲ್ ಟಿ ಪಿ. ಇದೇನೈತೆ ಇದೆಲ್ಲ ಕಂಪ್ಲೀಟಾಗಿ put L T P. So put L P L T ಪಿಲಿ ಇನ್ the money ಯಾವುದು, ಕಾಲ್ ಎಲ್ ಟಿ ಪಿಲಿ ಇನ್ the money ಯಾವುದು, ಅಟ್ the money ಯಾವುದು, ಔಟ್ ಆಫ್ the money ಯಾವುದು. ಸೊ ಅದನ್ನು ನಾವು ಕಂಪ್ಲೀಟಾಗಿ ನೋಡೋಣ. ಇದು ಸ್ಟ್ರೈಕ್ ಪ್ರೈಸು. ಸೊ ಇದಕ್ಕೆ ಇದ್ರದ್ದೇ ಆದಂಥ ಒಂದು ಕಾನ್ಸೆಪ್ಟ್ ಬರುತ್ತೆ. ಆಲ್ರೆಡಿ ನಾನು ಹೇಳ್ದಂಗೆ intrinsic value, time value, premium value ಅಂತ. ಅದನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ಮಾಡಿಕೊಡ್ತೀನಿ. ಸೊ ಇದನ್ನು ನಾನು ನಿಮಗೆ ಈಸಿಯೆಸ್ಟಾಗಿ ತೋರಿಸ್ಬೇಕು ಅಂದ್ಬಿಟ್ಟು ಈ ಆಪ್ಷನಲ್ ಚೈನ್ನ ತೊಗೊಂಡಿದ್ದೀನಿ. ನೋಡಿ, ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಇದೇನು ಕಾಣ್ತಿದೆ, ಇದನ್ನು ನಾವು ಕಾಲ್ಗಾಗಲಿ ಪುಟ್ಗಾಗಲಿ ಇದನ್ನು ಅಡ್ತಿ ಮನಿಯಾಗಿ ಕನ್ಸಿಡರ್ ಮಾಡ್ತೀವಿ. ನೋಡಿ, ಅಡ್ತಿ ಮನಿಯಾಗಿ ಕನ್ಸಿಡರ್ ಮಾಡಬೇಕಾದ್ರೆ ಈ ಒಂದು ಝೋನು ಇಲ್ಲಿ ನೋಡಿ, ಈ ಒಂದು ಝೋನ್ ಐತಲ್ಲ, ಇಲ್ಲಿ ಇಪ್ಪತ್ತಾರು ಸಾವಿರದ ಮುನ್ನೂರು, ಇಪ್ಪತ್ತಾರು ಸಾವಿರದ ಇನ್ನೂರೈವತ್ತು, ಇಪ್ಪತ್ತಾರು ಸಾವಿರದ ಇನ್ನೂರು, ಇಪ್ಪತ್ತಾರು ಸಾವಿರದ ನೂರೈವತ್ತು, ಇಪ್ಪತ್ತಾರು ಸಾವಿರದ ನೂರು. ಈ ಒಂದು ಝೋನು ಈ ಒಂದು ಝೋನು ಈ ಕಡೆ ಕಾಲ್ ಸೈಡ್ಗೆ, ಈ ಒಂದು ಕಾಲ್ ಸೈಡ್ಗೆ ಇದು ಇನ್ the money ಆಗಿರುತ್ತೆ. ಓಕೆನಾ? ಈ ಒಂದು ಕಾಲ್ ಸೈಡ್ಗೆ ಇನ್ the money ಆಗಿರುತ್ತೆ. ಅದೇ ರೀತಿ ಈ ಒಂದು ಪುಟ್ ಸೈಡ್ಗೆ ಇಪ್ಪತ್ತಾರು ಸಾವಿರದ ಮುನ್ನೂರೈವತ್ತು, ಇಪ್ಪತ್ತಾರು ಸಾವಿರದ ನಾನ್ನೂರು, ಇಪ್ಪತ್ತಾರು ಸಾವಿರದ ನಾನ್ನೂರೈವತ್ತು ಇದೇನಪ್ಪ ಅಂದರೆ ಪುಟ್ಕಿದು ಇನ್ the money ಆಗಿರುತ್ತೆ. ಸರ್, ಇದು ಇನ್ the money ಅಂತ ನೀವು ಹೆಂಗೆ ಹೇಳ್ತೀರಿ ಅಂತ ಕೇಳ್ಬೋದು. ಯಾವುದೆಲ್ಲ ನೋಡಿ, ಈ ಅಡ್ತಿ ಮನಿ ಐತಲ್ಲ ಇಪ್ಪತ್ತಾರು ಸಾವಿರ, ಫಾರ್ ಎಕ್ಸಾಂಪಲ್ಲು ನೋಡಿ, ಫಾರ್ ಎಕ್ಸಾಂಪಲ್ಲು ಒಂದು ಇಪ್ಪತ್ತೈದು ಸಾವಿರ ಅಂತ ಅಂದ್ಕೊಳ್ಳಿ. ಇಪ್ಪತ್ತೈದು ಸಾವಿರದ ಒಳಗಡೆ ಬರೋದು, ಇಪ್ಪತ್ತೈದು ಸಾವಿರದ ಒಳಗಡೆ ಬರೋದು ಇಪ್ಪತ್ನಾಲ್ಕು ಸಾವಿರ, ಇಪ್ಪತ್ನಾಲ್ಕು ಸಾವಿರದ ಐನೂರು, ಇಪ್ಪತ್ನಾಲ್ಕು ಸಾವಿರದ ಆರುನೂರು, ಇಪ್ಪತ್ನಾಲ್ಕು ಸಾವಿರದ ಐನೂರು, ಇದೆಲ್ಲ ಇನ್ the money. ಪುಟ್ಟಲ್ಲಿ ಇನ್ the money ಹೆಂಗೆ ಮಾಡ್ತೀವಿ ಅಂದರೆ, ಯಾವುದೆಲ್ಲ ಇಪ್ಪ ಒಂದು ಫಾರ್ ಎಕ್ಸಾಂಪಲ್ ಈಗ ಇಪ್ಪತ್ತೈದು ಸಾವಿರ ಹೇಳಿದ್ನಲ್ಲ, ಅದಕ್ಕಿಂತ ಯಾವ್ದು ಜಾಸ್ತಿ ಇರುತ್ತೆ ಅದೆಲ್ಲ ಪುಟ್ಗೆ ಇನ್ the money ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಇಪ್ಪತ್ತೈದು ಸಾವಿರ ಪುಟ್ ಪುಟ್ಟಲ್ಲಿ ಒಂದು ಅಡ್ತಿ ಮನಿ ಆದಾಗ ಇನ್ the money ನಾವು ಹೆಂಗೆ ಮೆನ್ಷನ್ ಮಾಡಬೇಕು ಅಂದರೆ, ಇಪ್ಪತ್ತೈದು ಸಾವಿರ ಅಂದರೆ ಇಪ್ಪತ್ತೈದು ಸಾವಿರದ ಐನೂರು, ಇಪ್ಪತ್ತೈದು ಸಾವಿರದ ಆರುನೂರು, ಇಪ್ಪತ್ತೈದು ಸಾವಿರದ ಏಳ್ನೂರು. ಅಂದರೆ ಇನ್ the money ಅಂದರೆ ಕಾಲ್ ಸೈಡಲ್ಲಿ ಇಪ್ಪತ್ತೈದು ಸಾವಿರದಿಂದ ಒಳಗೆ ಬರೋದು, ಪುಟ್ಟಲ್ಲಿ ಇನ್ the money ಅಂದರೆ ಇಪ್ಪತ್ತೈದು ಸಾವಿರದ ಮೇಲೆ ಬರೋದು, ಅದನ್ನು ನಾವು ಇನ್ the money ಅಂತ ನಾವು ಇಲ್ಲಿ ಕನ್ಸಿಡರ್ ಕನ್ಸಿಡರ್ ಮಾಡ್ತೀವಿ. ಸೊ ನಿಮ್ಗೆ ಆಲ್ರೆಡಿ ಇಲ್ಲಿ ಗೊತ್ತಾಗ್ತಾನೂ ಇದೆ. ಇಲ್ಲಿ ನಾನು ವಿತ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಈ ಒಂದು ಝೋನ್ ಏನೈತೆ ಕಾಲ್ ಸೈಡಲ್ಲಿ ಕಂಪ್ಲೀಟ್, ಇಲ್ಲಿ ಕಾಲ್ ಎಲ್ ಟಿ ಪಿ ಅಂತ ಐತಲ್ಲ, ಈ ಒಂದು ಝೋನ್ ಏನೈತೆ ಇದು ಕಂಪ್ಲೀಟಾಗಿ ಈ ಒಂದು ಯೆಲ್ಲೋ ಕಲರ್, ಈ ಒಂದು ಯೆಲ್ಲೋ ಕಲರ್ ಝೋನು ನೋಡಿ ಇಲ್ಲಿ ಮೆನ್ಷನ್ ಆಗೈತೆ. ಇದು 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 ಇಲ್ಲಿ ಇಲ್ಲೇನೈತೆ ಇದೆಲ್ಲ ಕಂಪ್ಲೀಟು. ಈ ಯೆಲ್ಲೋ ಕಲರ್ ಝೋನ್ ಏನೈತೆ ಹಿಂಗೆ ಈ ಜಿಗ್ಜಾಗಾಗಿ ಈ ಯೆಲ್ಲೋ ಕಲರ್ ಝೋನು ಇದು ಕಾಲಲ್ಲಿ ಇನ್ the money, ಇದು ಪುಟ್ಟಲ್ಲಿ ಇನ್ the money, ಓಕೆನಾ? ಸೊ ಅದೇ ರೀತಿ ಇಲ್ಲಿ ಏನೈತೆ, ಇಲ್ಲಿ ವೈಟ್ ಕಲರು ಇದು ಕಾಲಲ್ಲಿ ಔಟ್ ಆಫ್ the money, ಇದು ಪುಟ್ಟಲ್ಲಿ ಔಟ್ ಆಫ್ the money. ನಿಮಗೆ ಸಿಂಪಲಾಗಿ ಏನು ಹೇಳಬೇಕು ಅಂದರೆ, ನಿಮ್ಗೆ ಅಷ್ಟು ನಮಗೆ ಗೊತ್ತಾಗ್ತಿಲ್ಲ ಅಂದಾಗ ಕಾಲಲ್ಲಿ ಏನು ಇನ್ the money ಬರುತ್ತದೆ ಅದು ಪುಟ್ಟಲ್ಲಿ ಔಟ್ ಆಫ್ the money ಆಗಿರ್ತದೆ. ಅದೇ ರೀತಿ ಕಾಲಲ್ಲಿ ಯಾವುದು ಔಟ್ ಆಫ್ the money ಇರ್ತದೆ ಅದು ಪುಟ್ಟಲ್ಲಿ ಇನ್ the money ಆಗಿರ್ತದೆ. ಅದು ಈಸಿ ವೇ. ಸೊ ಅದನ್ನು ಒಂದು ಬೆ ಬೆಸ್ಟ್ ಎಕ್ಸಾಂಪಲ್ ನಾನು ನಿಮಗೆ ಹೇಳ್ಕೊಡ್ಬೇಕು ಅಂದರೆ ಇದು ಹೆಂಗೆ ಹೇಳ್ಕೊಡ್ಬೇಕಪ್ಪ ಅಂದರೆ, ಈಗ ಫಾರ್ ಎಕ್ಸಾಂಪಲು ಒಂದು ಸಿಟಿ ಇರುತ್ತೆ, ಆ ಸಿಟಿ ಒಂದು ಬಸ್ ಸ್ಟಾಪು, ಆ ಬಸ್ ಸ್ಟಾಪು ಅಡ್ತಿ ಮನಿ ಅಂದರೆ ಅದೊಂದು ಆ ಬಸ್ ಸ್ಟಾಪ್ನ ಅಡ್ತಿ ಮನಿ ಅಂತ ಅಂದ್ಕೊಳ್ಳಿ. ನಿಮಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೋಬೇಕು, ಡೆವಲಪ್ ಆಗಿರೋದು, ಆ ಡೆವಲಪಲ್ ಡೆವಲಪ್ ಆಗಿ ಒಳಗಡೆ ಇರೋದೆಲ್ಲ ನಮಗೆ ಈ ಸಿಟಿ ಒಳಗೆ ನಿಮಗೇನೇ ಒಂದು ಬೇಕು, ಒಂದು ಅಂಗಡಿ ಸಾಮಾನು ಬೇಕು, ಅಂಗಡಿ ಒಂದು ಏನೇ ಒಂದು ತೊಗೋಬೇಕು, ಏನೋ ಒಂದು ಇದು ಮಾಡಬೇಕು ಅಂದ್ರೂ ಪಟ ಪಟ ಅಂತ ಅಲ್ಲಿ ಸಿಗ್ತಾವಲ್ಲ, ಅದು ಇನ್ the ಮನಿಯಾಗಿರ್ತದೆ. So out of the money ಅಂದರೆ ಸ್ವಲ್ಪ ದೂರ ಬಸ್ ಸ್ಟ್ಯಾಂಡಿಂದ ದೂರ ಹೋಗಿ ತಗೊಬರೋದು ಔಟ್ ಆಫ್ the money ಆಗಿರುತ್ತೆ. ಸೊ ಬೆಸ್ಟ್ ಒಂದು ಎಕ್ಸಾಂಪಲ್ ಏನಪ್ಪ ಅಂದರೆ ಇದಕ್ಕೆ ಟೈಮು ಕಿಲ್ಲಾಗ್ತಾ ಹೋಗ್ತಿದ್ದಂಗೆ ನೋಡಿ ಕ್ಯಾಂಡಲ್ಲು ನಿಮಗೆ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ನಾನು ನಿಮಗೆ ಈ ಚಾರ್ಟಲ್ಲೇ ತೋರಿಸ್ಬಿಟ್ಟು ನಾನು ಕ್ಲಿಯರ್ ಕಟ್ಟಾಗಿ ನಿಮಗೆ ಹೇಳ್ಕೊಡ್ತೀನಿ. ನೋಡಿ ಇಲ್ಲಿ ನೋಡಿ ಈ ಕ್ಯಾಂಡಲು ಇಲ್ಲಿ ನೋಡಿ ಹಿಂಗೆ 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 ಇಲ್ಲಿ ಆಡ್ಕೊಂಬಂದೈತಲ್ಲ, ಇದು ಟೈಮ್ ಕಿಲ್ಲಾದಂಗೆ ನಿಮ್ಮ ಔಟ್ ಆಫ್ the money ಸೂದ ಇಲ್ಲಿ ಕಿಲ್ಲಾಗ್ತಾ ಹೋಗುತ್ತೆ. ಸೊ ಆವಾಗ ಕಿಲ್ಲಾಗ್ತಾ ಹೋದಾಗ ನಿಮಗೆ ಮಾರ್ಕೆಟ್ ಇಲ್ಲಿ ಮೇಲೆ ಹಿಂಗೆ ಹೋಗ್ತಾ ಇದ್ರೂ ನಿಮ್ಗೆ ಯಾವುದೇ ರೀತಿ ನಿಮಗೆ ಪ್ರಾಫಿಟಬಲ್ ಆಗಲ್ಲ, ಮತ್ತು ಕಂಪ್ಲೀಟಾಗಿ ನೀವು ಒಂದು ಲಾಸ್ನ ರಿಕವರ್ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ನಾವು ಪ್ರಿಫರ್ನ ಇನ್ the ಮನಿನ ನಾವು ಪ್ರಿಫರ್ ಮಾಡಿ ಅಂತ ಹೇಳ್ತೀವಿ. Because of ನೀವು ಯಾವತ್ತೂ ಇನ್ the ಮನಿಲಿ ಈಗ ಇವು ನೋಡಿ ಫಾರ್ ಎಕ್ಸಾಂಪಲ್ ಇದೇ ಸ್ಟ್ರೈಕ್ ಪ್ರೈಸ್ನ ಇದೇ ಒಂದು ಸ್ಟ್ರೈಕ್ ಪ್ರೈಸ್ನ ಇನ್ the ಮನಿಲಿ ತೊಗೊಂಡಾಗ ಫಾರ್ ಈಗ ಒಂದು ಇದೊಂದು ಐವತ್ತು ಪಾಯಿಂಟ್ ಹೋಯ್ತು ಅಂದರೆ ನಮಗೆ ಇನ್ the ಮನಿಲಿ ಪಾಯಿಂಟ್ ನೈನ್ ಒಂದು ರೂಪಾಯಿ, ಇಲ್ಲಿ ಮಾರ್ಕೆಟಲ್ಲಿ ಒಂದು ರೂಪಾಯಿ ಹೋಯ್ತು ಅಂದರೆ ನಿಮಗೆ ಪಾಯಿಂಟ್ ನೈನ್ ಅಂದರೆ ನೈಂಟಿ ಪೈಸಾ ನಿಮಗೆ ಸಿಗುತ್ತೆ. ಅದೇ ಔಟ್ ಆಫ್ the ಮನೇಲಿ ನಮಗೆ ಇಪ್ಪತ್ತು ಪೈಸಾ ಮೂವತ್ತು ಪೈಸಾ ಸಿಗುತ್ತೆ. ಅದೇ ಅಡ್ತಿ ಮನೇಲಿ ನಮಗೆ ಒಂದು ಐವತ್ತು ಪೈಸದಿಂದ ನಲ್ವತ್ತು ಪೈಸಾ ಸಿಗುತ್ತೆ. ಸೊ ಅದಕ್ಕೋಸ್ಕರ ನೀವು ಕ್ಲಿಯರ್ ಕಟ್ಟಾಗಿ ಇಲ್ಲೇನು ಆಪ್ಷನ್ ಚೈನ್ ಇದೆ, ಇದೇನು ಇದೊಂದು ಯೆಲ್ಲೋ ಕಲರ್ ಇಲ್ಲಿದೆ, ಇದು ಇಲ್ಲಿದೆ, ಇದನ್ನು ಇನ್ the money ಅಂತ ಕರಿತೀವಿ. ಇಲ್ಲಿ ಇದು ವೈಟು ಇದು ವೈಟು, ಇದನ್ನು ಔಟ್ ಆಫ್ the money ಅಂತ ಕರಿತೀವಿ. ಸೊ ಅದಕ್ಕೋಸ್ಕರ ನೀವು ಈ ಔಟ್ ಆಫ್ the ಮನಿಲಿ ನೀವು ಯಾವಾಗ ಟ್ರೇಡ್ ಮಾಡಬೇಕು ಅಂದರೆ, ಯಾವಾಗ ಎಕ್ಸ್ಪಿರಿ ಇರುತ್ತೆ ಆ ಎಕ್ಸ್ಪಿರಿ ಟೈಮಲ್ಲಿ ಹೀರೋ ಜೀರೋ ಅಂತ ಕಾಲು ಹೇಳ್ತೀವಲ್ಲ, ಮಾರ್ಕೆಟ್ ಒಂದೀಗ ಸಡನ್ ಮೂವ್ ಬರುತ್ತೆ, ಸ್ಪೈಕ್ ಮೂವ್ ಬರುತ್ತೆ ಅಂತೀವಲ್ಲ, ಆ ಟೈಮಲ್ಲಿ ಮಾತ್ರ ನೀವು ಔಟ್ ಆಫ್ the ಮನೇಲಿ ಪ್ಲ್ಯಾನ್ ಮಾಡಿ. ಆವಾಗಲೂ ಜಾಸ್ತಿ ಟೈಮ್ ಹೋಲ್ಡ್ ಮಾಡೋಕ್ಕೆ ಹೋಗ್ಬೇಡಿ, ಸಡನ್ನಾಗಿ ಜೀರೋ ಬರೋ ಚಾನ್ಸಸ್ಸು ಇರುತ್ತೆ. ಸೊ ಅದನ್ನೆಲ್ಲ ನಿಮ್ಮ ನಾಲೆಡ್ಜ್ನ ಯೂಸ್ ಮಾಡಿಕೊಂಡು ಮಾಡಿ. ಸೊ ಇಷ್ಟು ಈ ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಯಿತು ಅಂತ ನಾನು ಅನ್ಕೋತೀನಿ. ಸೊ ಇನ್ನೂ ಫರ್ದರ್ ನಿಮಗೆ ವಿಡಿಯೋ ಬೇಕು ಅನ್ನೋದಾದರೆ, ನಿನ್ನೆ ನಮ್ಮ ಫ್ರೆಂಡ್ ಒಬ್ಬರು ಕೇಳಿದ್ರು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ. ಸೊ ಅದಕ್ಕೋಸ್ಕರ ಅವ್ರಿಗೆ ಈ ವಿಡಿಯೋನ ಮಾಡಿಕೊಡ್ತಿದ್ದೀನಿ. ಸೊ ಈ ವಿಡಿಯೋನು ಇನ್ನೂ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಗಲಿಲ್ಲ ಅಂದರೆ ಹೇಳಿ ಸರ್, ನಾನು ಕ್ಲಿಯರ್ ಕಟ್ಟಾಗಿ ಇನ್ನೂ ನಿಮಗೆ ಅರ್ಥ ಮಾಡಿ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀನಿ. ಓಕೆನಾ? ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.